ಕೊರೋನಾದ ಮೂರನೇ ಅಲೆಯ ಬಳಿಕ ಮಂಡ್ಯ ಜಿಲ್ಲೆಯಲ್ಲಿ ಮೊದಲ ಕೊರೋನಾ ಪಾಸಿಟಿವ್ ಪತ್ತೆಯಾಗಿದೆ. ಸದ್ಯ ಮದ್ದೂರಿನ ವ್ಯಕ್ತಿಯೋರ್ವನಿಗೆ ಕೊರೋನಾ ದೃಢವಾಗಿದೆ. ಇದು ರೂಪಾಂತರ ತಳಿಯಲ್ಲ ಅಂತ ಮಂಡ್ಯ ಡಿಎಚ್ಒ ಡಾಕ್ಟರ್ ಮೋಹನ್ ಸ್ಪಷ್ಟಪಡಿಸಿದ್ದಾರೆ. ಅಂದ ಹಾಗೆ ಮದ್ದೂರಿನ ವ್ಯಕ್ತಿ ಮಂಡ್ಯ ವಿಮ್ಸ್ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಗಾಗಿ ಬಂದ ವೇಳೆ ಅವರನ್ನು ರ್ಯಾಪಿಡ್ ಟೆಸ್ಟಿಗೆ ಒಳಪಡಿಸಿದ ವೇಳೆ ಕೊರೋನಾ ದೃಢವಾಗಿದೆ. ಈ ವ್ಯಕ್ತಿಗೆ ಟ್ರಾವೆಲ್ ಹಿಸ್ಟರಿ ಇಲ್ಲದ ಕಾರಣ ಮನೆಯಲ್ಲಿದ್ದ ನಾಲ್ವರನ್ನು ರ್ಯಾಪಿಡ್ ಟೆಸ್ಟ್ಗೆ ಒಳಪಡಿಸಿದಾಗ ಎಲ್ಲರಿಗೂ ನೆಗೆಟಿವ್ ಬಂದಿದೆ. ಇನ್ನು ಕೊರೋನಾ ಸೋಂಕಿತ ವ್ಯಕ್ತಿಗೆ ಯಾವುದೇ ಲಕ್ಷಣಗಳು ಗೋಚರವಾಗಿಲ್ಲ. ಜೊತೆಗೆ 25%ಗಿಂತ ಅಧಿಕ ಪ್ರಮಾಣದಲ್ಲಿ ಅವರ ಸ್ಕೋರಿಂಗ್ ಹೆಚ್ಚಿರುವ ಕಾರಣ ಐಎನ್ಐ ಸ್ಯಾರಿ ಕೇಸ್ ಸಂಬಂಧ ಸ್ಯಾಂಪಲ್ ಅನ್ನು ಟೆಸ್ಟ್ಗೆ ಕಳುಹಿಸಿಲ್ಲ. ಕೊರೋನಾ ಸೋಂಕಿತ ವ್ಯಕ್ತಿ ಗುಣಮುಖವಾಗಿದ್ದು ಇಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಸಹ ಮಾಡಲಾಗುತ್ತದೆ. ಅಲ್ಲದೆ ರಾಜ್ಯದಲ್ಲಿ ಹೊಸ ಕೊರೋನಾ ನಿಯಮಗಳು ಜಾರಿಗೆ ಬಂದ ಮೇಲೆ ಅದಕ್ಕೆ ಅನುಗುಣವಾಗಿ ಜಿಲ್ಲೆಯಲ್ಲಿ ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಡಾಕ್ಟರ್ ಮೋಹನ್ ಹೇಳಿದ್ದಾರೆ.
ಅದು ಸರ್ಜರಿಗೆ ಅಂತ ಬಂದಿದ್ದ ಕೇಸ್ ಅದು. ಮಿಮ್ಸ್ ಮದ್ದೂರಿಂದ ಬಂದಿದೆ. ಏಸಿಂಪ್ಟಮ್ಯಾಟಿಕ್ ಇದೆ. ಇವ್ರು ಸರ್ಜರಿ ಮಾಡಲಿಕ್ಕೆ ಅಂದ್ಬಿಟ್ಟು ಅಂತ ಮಾಡಿದಾಗ ಗೈಡ್ಲೈನ್ಸಲ್ಲಿ ಇರಲಿಲ್ಲ, ಬಟ್ ಮಾಡಿದ್ದಾರೆ ಒಂದು ಏಸಿಂಪ್ಟಮ್ಯಾಟಿಕ್. ಮಾಡಿದಾಗ ಅದು ಪಾಸಿಟಿವ್ ಬಂದಿದೆ. ಪಾಸಿಟಿವ್ ಬಂದಮೇಲೆ ನಾವು ಅದನ್ನು ಅವ್ರ ಮನೆಯನ್ನೆಲ್ಲ ಭೇಟಿ ಮಾಡಿ ಅಲ್ಲಿ 4 ಜನಕ್ಕೆ ಕಾಂಟ್ಯಾಕ್ಟ್ಸ್ ಪರ್ಸನ್ಸ್ ಇದ್ದರು, ಅವ್ರಿಗೂ ಟೆಸ್ಟ್ ಮಾಡಿಸಿ ಅವರೆಲ್ಲ ನೆಗೆಟಿವ್ ಇದೆ, ಅವ್ರಿಗೆ ಹೋಮ್ ಐಸೋಲೇಷನ್ ಮಾಡಿಸಿದ್ದು. ಇವ್ರಿಗೆ ಇಲ್ಲಿ ಹಾಸ್ಪಿಟ್ಲ್ ಕ್ವಾರಂಟೈನ್ ಮಾಡಿತ್ತು. ಹಾಸ್ಪಿಟ್ಲ್ ಕ್ವಾರಂಟೈನ್ ಇವತ್ತು ಡಿಸ್ಚಾರ್ಜ್ ಆಗ್ತಾಯಿದ್ದಾರೆ. Is asymptomatic, absolutely is normal.
Sir, ಮತ್ತೊಂದು ಕಡೆ ಈ ಕೇರಳ ವೈರಸ್ ಪತ್ತೆ ಆಗ್ತಾ ಇದೆ
ಇಲ್ಲ, ಆ ರೀತಿ ಏನೂ ನಮ್ಮಲ್ಲಿ ಪತ್ತೆಯಾಗಿಲ್ಲ.
ಅದೇ ಸ್ಯಾಂಪಲ್ಸ್ ಏನಾದರೂ ಕಳಿಸಿದ್ರೆ?
ಇಲ್ಲ ಇಲ್ಲ, ಇದು ಏಸಿಂಪ್ಟಮ್ಯಾಟಿಕ್ ಇತ್ತು ಪೇಷಂಟ್ ಇದು, ಹಾಗಾಗಿ ಕಳಿಸಿಲ್ಲ. ಆಮೇಲೆ ನೆಕ್ಸ್ಟ್ ಇವತ್ತು ಗೈಡ್ಲೈನ್ಸ್ ಬರ್ತದೆ. ಇವತ್ತು ಗೈಡ್ಲೈನ್ಸ್ ಬಂದರೆ ಯಾವ್ದು ಕಳಿಸ್ಬೇಕು ಯಾವ್ದು ಕಳಿಸ್ಬಾರ್ದು ಅನ್ನೋ ಗೈಡ್ಲೈನ್ಸ್ ಬಂದಮೇಲೆ ಆ ಗೈಡ್ಲೈನ್ಸ್ ಪ್ರಕಾರ ನಾವು ನಡ್ಕೋತೀವಿ. ಈಗ ಅಟ್ ಪ್ರೆಸೆಂಟ್ ನಿನ್ನೆ ಹೇಳಿರೋ ಪ್ರಕಾರ ILI ಮತ್ತು ಸ್ಯಾರಿ ಇದು ಥರ ಇರೋವಂಥ ಪೇಷಂಟ್ಸ್ಗಳು ಟೆಸ್ಟಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿದ್ದಾರೆ. ಮತ್ತು ಇವತ್ತು ಹೇಳ್ತಾರೆ ಇವತ್ತು. ಆಮೇಲೆ ಮೋರ್ ದೆನ್ 60 ಇಯರ್ಸು ಮಾಸ್ಕ್ ಹಾಕೊಂಡು ಓಡಾಡಿ ಅಂತ ಹೇಳಿದ್ದಾರೆ. ಎಲ್ಲ ಆಕ್ಸಿಜನ್ಸ್ ಎಲ್ಲ ಪ್ಲಾಂಟ್ಸ್ ಎಲ್ಲ ರೆಡಿ ಮಾಡಿಸಿದ್ವಿ, ಎಲ್ಲ ಆಕ್ಸಿಜನ್ ಫಿಲಪ್ ಮಾಡಿಸ್ತಾ ಇದ್ದೀವಿ, ಆಕ್ಸಿಜನ್ ಬೆಡ್ಸ್ಗಳು ರೆಡಿ ಮಾಡಿದ್ದೀವಿ, ಆಮೇಲೆ ICU ready ಮಾಡಿಸ್ತಾ ಇದ್ದೀವಿ. ಎಲ್ಲನೂ ಇವತ್ತು ಒಳಗೆ ಎಲ್ಲ ಕ್ಲಿಯರ್ ಆಗುತ್ತೆ. ಎಲ್ಲ ಕಡೆನೂ ಬೆಡ್ಸ್ ಎಷ್ಟೆಷ್ಟು ಏನೇನು ಅಂತ ಎಲ್ಲ ಮಾಹಿತಿ ಬರುತ್ತೆ.